ವೀರಭದ್ರ, ಊಟಕ್ಕೆ ತಂದೇನಿ, ಊಟ ಮಾಡು.
ಬೇಡ ಸರ್, ನನಗೆ ಯಾವ ಊಟವೂ ಬೇಡ, ನಿದ್ರೆಯೂ ಬೇಡ. ದಯವಿಟ್ಟು ನನಗೆ ಒತ್ತಾಯ ಮಾಡಬೇಡಿ. ನನ್ನನ್ನು ಒಬ್ಬಂಟಿಗನಾಗಿರಲು ಬಿಟ್ಟು ಬಿಡಿ.
ನೋಡು ವೀರಭದ್ರ, ನಿತ್ಯ ಊಟ ಬೇಡಂತ ಉಪವಾಸ ಬಿದ್ದರೆ ಈ ಕಾಕಿ ಬಟ್ಟಿ ಇಲಾಖೆಯಲ್ಲಿ ಕರುಣೆ ಪಟ್ಟು ಯಾರೂ ಊಟ ಮಾಡಿಸಲಾರರು. ನೀನೊಬ್ಬ ಪ್ರಾಮಾಣಿಕ ಮನುಷ್ಯ ಎಂದು ತಿಳಿದು ನಿನಗೆ ಒತ್ತಾಯ ಮಾಡಿ ಊಟ ಮಾಡಿಸೋದಕ್ಕಂತ ಬಂದಿದ್ದೇನೆ. ಮೊದಲು ನನ್ನ ಮಾತು ಕೇಳಿ ಊಟ ಮಾಡು.
ಸರ್, ನಾನಿಲ್ಲಿಗೆ ಬಂದಾಗಿನಿಂದ ನೋಡ್ತಾ ಇದ್ದೇನೆ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ, ಕರುಣೆ, ವಿಶ್ವಾಸ ತೋರುತ್ತಿದ್ದಿರಲ್ಲ ಸರ್. ನಾನು ಊಟ ಆಮೇಲೆ ಮಾಡುತ್ತೇನೆ, ನಿಮ್ಮೊಂದಿಗೆ ಒಂದೆರಡು ಮಾತನಾಡಬೇಕು ಅಂತ ನನ್ನ ಆಸೆ. ದಯವಿಟ್ಟು ನಾನು ಹೊರಗಡೆ ಬರಬಹುದಾ?
ಹೊರಗಡೆ ಬರ್ತೀಯ ವೀರಭದ್ರ? ಬಾ. ನೀನು ಮೋಸ ಮಾಡಿ ಓಡಿ ಹೋಗಲಾರೆ. ನನಗೆ ನನ್ನ ಆತ್ಮಸಾಕ್ಷಿ ಇದೆ. ಬಾ ವೀರಭದ್ರ, ಬಾ. ವೀರಭದ್ರ, ಏನೋ ಮಾತಾಡ್ಬೇಕಂತ ಹೇಳಿದೆಯಲ್ಲ, ಏನು ವಿಷಯ?
ಏನಿಲ್ಲ ಸರ್, ಆ ಕೊಲೆಗಡುಕ ಕಾಳಿಂಗರಾವ್ ಚುನಾವಣೆಯಲ್ಲಿ ಸೋತನೋ ಅಥವಾ ಗೆದ್ದನೋ?
ವೀರಭದ್ರ, ನಿನ್ನ ಮುಂದೆ ಏನಂತ ಹೇಳಬೇಕಪ್ಪ? ದುಡ್ಡಿನ ಬಲದಿಂದ, ದೌರ್ಜನ್ಯದ ಆಡಳಿತದಿಂದ ಗುಂಡಾಗಿರಿ ಮಾಡಿ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಜಯಗಳಿಸಿದ. ನಾಳೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾನೇ ಆ ದುಷ್ಟ ಕಾಳಿಂಗರಾವ.
ಏನ್ ಹೇಳ್ತಾ ಇದ್ದೀರಿ ಸಾಹೇಬ್ರೆ ನೀವು? ಇದನ್ನೇನು ಹೇಳುತ್ತಿರುವಿರಿ?
ಸತ್ಯ
ಆ ಚ ಕಾಳಿಂಗರಾವ್ ಚುನಾವಣೆಯಲ್ಲಿ ಜಯಗಳಿಸಿದನೆ, ನಾಳೆ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಾನೆ. ಸರ್, ಈಗ ನೀವು ಹೇಳಿದ ಮಾತು ಸತ್ಯವೇ?
ಸತ್ಯವಾಗಿಯೇ ಹೇಳ್ತಾ ಇದ್ದೀನಿ ವೀರಭದ್ರ, ನಿನ್ನ ಮುಂದ ಸುಳ್ಳೇಕೆ ಹೇಳಬೇಕು?
ಇಲ್ಲ, ಇಲ್ಲ, ಇಲ್ಲ. ಆ ದುಷ್ಟ ಈ ರಾಜ್ಯದ ಮುಖ್ಯಮಂತ್ರಿ ಆಗಬಾರದು. ಯಾಕೆಂದ್ರೆ ತನ್ನ ದುಷ್ಟ ಆಡಳಿತವನ್ನೇ ಅಸ್ತ್ರ ಮಾಡಿಕೊಂಡು ಈ ಕನ್ನಡ ನಾಡಿನ ಜನರ ಕಣ್ಣಲ್ಲಿ ರಕ್ತದ ಕಣ್ಣೀರನ್ನೇ ಹರಿಸಿ ಬಿಡುತ್ತಾನೆ. ಸರ್, ಒಂದು ವಿಷ ಬೀಜದಿಂದ ಹತ್ತು ವಿಷ ಬೀಜ ಬೆಳೆದು ಪವಿತ್ರವಾದ ಈ ನಮ್ಮ ಕರ್ನಾಟಕ ರಾಜ್ಯವನ್ನೇ ಹಾಳು ಮಾಡಿಬಿಡುತ್ತಾನೆ ಆ ದುಷ್ಟ.
ಏನು ಮಾಡುದು ಸರ್, ನಾನು ಹೊರಗಡೆ ಇದ್ದಿದ್ರೆ ಆ ದುಷ್ಟ ಸೂಳೆಯ ಮಗನ ಬಂಡವಾಳವನ್ನೇ ಬಯಲುಗೆಳೆದು ಆ ದುಷ್ಟ ಸೂಳೆಯ ಮಗನ ರುಂಡವನ್ನೇ ಚೆಂಡಾಡಿ ಬಿಡುತ್ತಿದ್ದಿ. ನಿಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ನಾನು ಯಾವ ತಪ್ಪು ಮಾಡದೇ ಇದ್ದರೂ ಕೂಡ ಸರ್, ನನ್ನ ಬಂಗಾರದಂತ ಹೆಂಡತಿಯನ್ನು ಮಾನಭಂಗ ಮಾಡಿ ನನ್ನ ಕಣ್ಣೆದುರಿನಲ್ಲಿ ಅವಳನ್ನು ಶೀಲಗೆಡಿಸಿ ಸರ್, ರಕ್ಷಣೆ ಕೊಡಬೇಕಾದ ಕಟುಕ ನನ್ನ ಪಾಲಿಗೆ ದುಷ್ಟನಾಗಿ ಬಿಟ್ಟ. ಸರ್, ಏನು ಮಾಡುದು? ಇದು ನನ್ನ ಪ್ರಾರಬ್ಧ ಕರ್ಮ ಸರ್, ಕರ್ಮ.
ಸತ್ಯಕ್ಕಾಗಿ ಹೋರಾಡುವವನನ್ನು ಬದುಕಿಸಲಿ, ಇಲ್ಲ ಆ ನರಕ ರೂಪದ ನರ ಮಹಾನವನನ್ನು ಮಹಾರಾಜನಾಗಲು ದಾರಿ ಮಾಡಿಕೊಡಲಿ? ಇಲ್ಲ, ನಾಳೆ ನಾಳೆ ಈ ಪವಿತ್ರ ಕನ್ನಡ ನಾಡಿನಲ್ಲಿ ವಿಷದ ಹೊಳೆ ಹರಿಯಬಾರದೆಂದು ತಿಳಿದುಕೊಂಡಿದ್ದರೆ ಅಮೃತದ ಒಡ್ಡು ಹಾಕಲೇಬೇಕು. ಹೌದು ಹೌದು ವೀರಭದ್ರ, ಬಾಯಿಲಿ ಬಾಯಿ ವೀರಭದ್ರ.
ಯಾಕೆ ಸಾಹೇಬ್ರೆ, ಮತ್ತೇಕೆ ನನ್ನನ್ನು ಕೂಗಿದ್ರಿ?
ವೀರಭದ್ರ, ಇಪ್ಪತ್ತು ವರ್ಷಗಳಿಂದ ಈ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸತ್ಯದಿಂದ ಬದುಕಬೇಕು, ಸತ್ಯದಿಂದ ಸಾಯಬೇಕಂತ ದೊಡ್ಡ ನಿರ್ಧಾರ ಮಾಡಿದೆ. ಆದರೆ ಮೇಲಧಿಕಾರಿಗಳ ದುಷ್ಟ ಆಡಳಿತದಲ್ಲಿ ಸಿಕ್ಕು ನಿಷ್ಠಾವಂತನಾಗಲು ಸಾಧ್ಯವಾಗಲಿಲ್ಲ. ಜೀವನದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕೆನ್ನುವುದೇ ನನ್ನ ಉದ್ದೇಶ. ಅದಕ್ಕಾಗಿ ಕಾನೂನಿನ ದೃಷ್ಟಿಯಲ್ಲಿ ನಾನು ಅಪರಾಧಿಯಾದರೂ ಚಿಂತೆ ಇಲ್ಲ, ಮಾನವತೆಗೆ ದೃಷ್ಟಿಯಲ್ಲಿ ಮನುಷ್ಯನಾಗಿ ಬದುಕಬೇಕಂತ ನಿರ್ಧಾರ ಮಾಡಿದ್ದೇನೆ. ಅದಕ್ಕಾಗಿ ನೀನು
ಅದಕ್ಕಾಗಿ ನಾನೇನು ಮಾಡಬೇಕು ಸರ್, ಏನು ಮಾಡಬೇಕು?
ನೀನು ನೀನು ನಾಳೆ ಆ ದುಷ್ಟ ಕಾಳಿಂಗರಾವ್ ಮುಖ್ಯಮಂತ್ರಿ ಆಗುವುದಕ್ಕೆ ಬಿಟ್ಟ ಕೊಡಬಾರದು. ಕರುಣಾ ಜನಿಕ ಕನ್ನಡಿಗರ ಕಣ ಮುಂದೆ ಆ ಕಟುಕನ ಕೊಲೆಯಾಗಬೇಕು. ಆ ದುಷ್ಟನ ಆಡಳಿತ ಅಂತ್ಯವಾಗಲೇಬೇಕು. ಅದಕ್ಕಾಗಿ ವೀರಭದ್ರ, ನೀನು ನೀನು ಇಲ್ಲಿಂದ ಹೊರಟೋಗು.
ನಾನು ಸರ್, ಈ ಮಾತು
ನಾನೇ ಹೇಳ್ತಾ ಇದ್ದೀನಿ, ನನಗೆ ಗಲ್ ಶಿಕ್ಷೆ ಆದರೂ ಚಿಂತೆ ಇಲ್ಲ. ನಿನ್ನಂತ ಒಬ್ಬ ನಿಷ್ಠಾವಂತ ಮನುಷ್ಯನಿಗೆ ಚಿತ್ರಹಿಂಸೆ ಕೊಟ್ಟು ನಿನ್ನ ಹೆಂಡತಿಯ ಶೀಲವನ್ನು ಶೀಲಹರಣ ಮಾಡಿದರಲ್ಲ, ಅದೆಷ್ಟು ಅನುಮಾನ ಈ ನಮ್ಮ ಪೊಲೀಸ್ ಇಲಾಖೆಗೆ.
ಸತ್ಯ ಬದುಕಬೇಕಾದರೆ ನಿಮ್ಮಂಥವರು ತಲೆ ಎತ್ತಿ ನಿಲ್ಲಲೇಬೇಕು. ಆದಗೋಸ್ಕರ ಇಲ್ಲಿಂದ ನೀನು ಹೊರಟೋಗು, ಭಯಪಡಬೇಡ.
ಸರ್
ನಾನೇ ಹೇಳ್ತಾ ಇದ್ದೀನಿ, ಹೊರಟು ಹೋಗು ಇಲ್ಲಿಂದ.
ಸರ್, ಈ ಮಾತನ್ನು ನೀವೇ ಹೇಳ್ತಾ ಇದ್ದೀರೋ ಅಥವಾ ನಾನೇ ಏನಾದರೂ ಕನಸು ಕಾಣುತ್ತಿದ್ದೇನೋ ನನಗೊಂದು ಅರ್ಥವಾಗ್ತಾ ಇಲ್ಲ. ಸರ್, ಈ ಪೊಲೀಸ್ ಇಲಾಖೆಯಲ್ಲಿ ಬರೀ ಪಾಪಿಗಳೇ ತುಂಬಿರುತ್ತಾರೆಂದು ನಾನು ತಿಳಿದುಕೊಂಡಿದ್ದೆ. ಆದರೆ ಇವತ್ತು ನಿಮ್ಮಂತ ಒಬ್ಬ ಪ್ರಾಮಾಣಿಕ ಪೊಲೀಸ್ ಸಾಹೇಬರನ್ನು ಕಂಡು ನಿಮಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸಬೇಕೋ ನನಗೆ ತಿಳಿಯದಾಗಿದೆ. ಆ ಸಾಹೇಬರೇ, ಒಂದು ವೇಳೆ ನಾನು ಇಲ್ಲಿಂದ ಹೊರಟು ಹೋದರೆ ನಿಮ್ಮ ನೌಕರಿ, ಆ ನಿಮ್ಮ ಹೆಂಡರ ಮಕ್ಕಳ ಗತಿ ಏನು? ಅಲ್ಲ ಸರ್, ನಿಮ್ಮ ಮೇಲಿನ ಅಧಿಕಾರಿಗಳು ನಿಮ್ಮನ್ನು ಕೇಳಿದರೆ ಅವರಿಗೆ ಏನು ಹೇಳುವಿರಿ ನೀವು?
ವೀರಭದ್ರ, ಇಲ್ಲಿಂದ ತಪ್ಪಿಸ್ಕೊಂಡು ಓಡೋಗಂತ ಹೇಳ್ತಾ ಇದ್ದೀನಿ. ನೌಕರಿ ಕಳೆದುಕೊಂಡು ನಾನು ಉಪವಾಸ ಬಿದ್ದರೂ ಚಿಂತೆ ಇಲ್ಲ. ಸತ್ಯವನ್ನು ಸಾಯ ಹೊಡೆಯಬಾರದು, ಧರ್ಮ ಕರ್ಮಕ್ಕೆ ತಲೆಬಾಗಬಾರದು, ನ್ಯಾಯ ನಶಿಸಿ ಹೋಗಬಾರದೆಂದು ನಿನ್ನನ್ನು ಬಿಡ್ತಾ ಇದ್ದೀನಿ. ಮೊದಲು ಇಲ್ಲಿಂದ ಹೊರಟೋಗು.
ಸರ್, ನೀವು ಮಾಡಿದ ಈ ಉಪಕಾರವನ್ನು ನಾನು ನನ್ನ ಜೀವನ ಪರ್ಯಂತರ ಯಾವ ಕಾಲಕ್ಕೂ ಮಾರುವುದಿಲ್ಲ. ಸರ್, ನೀವು ಮಾಡಿದ ಈ ಉಪಕಾರಕ್ಕೆ ನಾನು ಹೇಗೆ ಋಣ ಮುಟ್ಟಿಸಬೇಕು ಅಂತ ನನಗೆ ಅರ್ಥವಾಗ್ತಿಲ್ಲ.
ಇರಲಿ, ಮೊದಲು ನೀನು ಹೊರಟೋಗು.
ಪ್ರತಾಪ್, ಎಲ್ಲಿ ಆ ವೀರಭದ್ರ? ಎಲ್ಲಿದ್ದಾನೆ ಆ ವೀರಭದ್ರ?
ಸರ್, ವೀರಭದ್ರ ತಪ್ಪಿಸಿಕೊಂಡು ಓಡಿ ಹೋದ.
ಸುಳ್ಳು, ತಪ್ಪಿಸಿಕೊಂಡು ಹೋಗಲು ಸಾಧ್ಯವೇ ಇಲ್ಲ. ಸುಳ್ಳು ಹೇಳ್ತಾ ಇದೀಯ. ಸತ್ಯವಾಗಿ ಹೇಳೋ ಆ ವೀರಭದ್ರ ಎಲ್ಲಿದ್ದಾನೆ ಅಂತ.
ಸತ್ಯವಾಗಿಯೇ ಹೇಳ್ತಾ ಇದ್ದೀನಿ ಸರ್, ನಾನೇಕೆ ಸುಳ್ಳು ಹೇಳಬೇಕು? ಸತ್ಯವಾಗಿಯೇ ಹೇಳ್ತಾ ಇದ್ದೀನಿ. ಊಟ ಕೊಡಬೇಕಂತ ಅವನ ಹತ್ತಿರ ಹೋದ, ನನ್ನ ಕತ್ತ ಹಿಡಿದು ಲಾಕ ಓಪನ್ ಮಾಡಿಕೊಂಡು ಇಲ್ಲಿಂದ ಓಡಿ ಹೋದ. ಈ ಮಾತು ಸತ್ಯ. ನನ್ನ ಮಾತು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ.
ಶಡಪ್, ಇದು ಸುಳ್ಳು. ವೀರಭದ್ರ ಇಲ್ಲಿಂದ ಮೋಸ ಮಾಡಿ ತಪ್ಪಿಸಿಕೊಂಡು ಹೋಗಿಲ್ಲ. ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಮನಸಾರೆ ನೀನಾಗೆ ಬಿಟ್ಟು ಕಳಿಸಿಕೊಟ್ಟಿರುವಿ.
ಎಸ್ ಇನ್ಸ್ಪೆಕ್ಟರ್, ಎಸ್, ನಾನೇ ನನ್ನ ಮನಸಾರೆ ಬಿಟ್ಟು ಕೊಟ್ಟಿರುವೆ. ಏನು ಮಾಡುವಿರು ನೀವು ನನಗೆ?
ಮುಚ್ಚು ಬಾಯಿ ನಾನ್ಸೆನ್ಸ್. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಅನ್ನ ಉಂಡು ಈ ಪೊಲೀಸ್ ಅಧಿಕಾರಿಗಳಿಗೆ ಅನ್ಯಾಯ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗುವುದಿಲ್ಲ ನಿನ್ನ ಆತ್ಮಕ್ಕೆ? ಇಂಥ ಹೇಸಿ ಕೆಲಸ ಮಾಡುವುದಕ್ಕಿಂತ ಬೀದಿ ಮೇಲೆ ನಾಯಾಗಿ ಬದುಕಬೇಕಾಗಿತ್ತು.
ಇನ್ಸ್ಪೆಕ್ಟರ್, ನಾನೊಬ್ಬ ನಾಯಿ ಅಂತ ನೀವು ತಿಳಿದುಕೊಂಡಿದ್ದರೆ ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಲಾರೆ. ನೀನೊಬ್ಬ ಪೊಲೀಸ್ ಆಫೀಸರ್ ಆಗಿ ಎಂಜಲ ತಿನ್ನುವ ನಾಯಿಯಂತೆ ಲಂಚಕ್ಕೆ ಆಸೆ ಪಟ್ಟು ರಕ್ಷಣೆ ಮಾಡಬೇಕಾದವನು ಭಕ್ಷಕನಾಗಿ ಬಕಪಕ್ಷಿಯಂತೆ ಆ ವೀರಭದ್ರನಿಗೆ ಚಿತ್ರ ಹಿಂಸೆ ಕೊಟ್ಟು ಅವನ ಹೆಂಡತಿಯ ಮಾನವನ್ನು ಮಣ್ಣು ಪಾಲು ಮಾಡಿದೆಯಲ್ಲ, ನೀನು ಒಬ್ಬ ಮನುಷ್ಯನ? ನಿನ್ನ ಹತ್ರ ಮಾನ ಮರ್ಯಾದೆ ಇದೆಯಾ? ಸರ್ಕಾರದ ಸಂಬಳ ತಿಂದು ಅನ್ನ ಹಾಕಿದ ಮನೆಗೆ ಕಣ್ಣ ಹಾಕುತ್ತಿರುವೆಯಲ್ಲ, ನೀನೆಂತ ಹುಚ್ಚು ನಾಯಿ! ನಿನ್ನಂತ ಹುಚ್ಚು ನಾಯಿಗಳು ಈ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇರುವುದರಿಂದಲೇ ಈ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬಂದಿದೆ. ಈ ಕಾಕಿ ಬಟ್ಟಿಗೆ ಕಿಮ್ಮತ್ತಿಲ್ಲಂತಾಗಿದೆ. ನಿನ್ನಂತ ನಾಲಾಯಕ್ ಇನ್ಸ್ಪೆಕ್ಟರ್ ಕೈ ಕೆಳಗೆ ಕೆಲಸ ಮಾಡಿ ಬದುಕುವಕ್ಕಿಂತ ಈ ಬೀದಿ ಮೇಲೆ ಕಸ ಹೊಡೆದ ಬದುಕುವುದು ಅದೆಷ್ಟು ಲೇಸು.
ಪ್ರತಾಪ್, ಬಾಯಿಗೆ ಬಲ್ಲಂತೆ ಬೊಗಳಿದ್ದೆ, ಆದರೆ ಡಿ I ಹತ್ರ ರಿಪೋರ್ಟ್ ಕೊಡಿಸಿ ನಿನಗೆ ಡಿಸ್ಮಿಸ್ ಆರ್ಡರ್ ಕೊಡಿಸ್ತೇನೆ.
ಮಿಸ್ಟರ್ ಶ್ರೀಕಂಠ, ಈ ನಿನ್ನ ಬಂಡ ಬೆದರಿಕೆಗೆ ಬೆದರುವ ಬೆಪ್ಪ ನಾನಲ್ಲ. ನಾನು ಮಾಮೂಲಿ ಕಾನ್ಸ್ಟೇಬಲ್ ಇರಬಹುದು, ಆದರೆ ನನ್ನ ಮೈಯಲ್ಲಿ ಹರಿಯುವ ರಕ್ತ ಎಂತಾವುದು ಗೊತ್ತೇ? ಬ್ರಿಟಿಷರ ವಿರುದ್ಧ ಹೋರಾಡುವ ಸರನಾಡಿನ ಸುರಪುರ ರಾಜ ವೆಂಕಟಪ್ಪ ನಾಯಕ ಕ್ಷೇತ್ರದಲ್ಲಿ ಹುಟ್ಟಿದವನು ನಾನು. ನನ್ನ ತಾಯಿಯ ತವರೂರು ಕೈಯಲ್ಲಿ ಖಡ್ಗ ಹಿಡಿದು ಬ್ರಿಟಿಷರ ರುಂಡವನ್ನು ಚೆಂಡಾಡಿದ ಕಿತ್ತೂರ ರಾಣಿ ಚೆನ್ನಮ್ಮನ ಮಣ್ಣಿನವಳು. ನಾನುಂಡು ಬೆಳೆದು ನೆಲ ಬ್ರಿಟಿಷರ ಸ್ವಪ್ನ ಸಿಂಹವಾಗಿದ್ದ ತುಳಸಿಗೇರಿ ಹನುಮಪ್ಪನಿಂದ ಹೊರಪಡೆದ ಹುಟ್ಟಿದ ವೀರ ಸಿಂಧೂರ ಲಕ್ಷ್ಮಣನ ನೆಲದಲ್ಲಿ ನನ್ನ ಪ್ರಥಮ ಸೇವೆ ಪ್ರಾರಂಭವಾದದ್ದು ಚಿತ್ರದುರ್ಗದ ಮಧುಕರಿ ನಾಯಕ ಕೋಟೆಯಲ್ಲಿ. ನಿನ್ನಂತ ಹೊಲಸು ಇನ್ಸ್ಪೆಕ್ಟರ್ ಕೈಯಲ್ಲಿ ಕೆಲಸ ಮಾಡಿ ಡಿಸ್ಮಿಸ್ ಆಗೋಕ್ಕಿಂತ ನನ್ನ ನೌಕರಿಗೆ ನಾನೇ ಇಲ್ಲಿಂದ ಡ್ರೈವರ್ಸ್ ಕೊಡಬೇಕಂತ ನಿರ್ಧಾರ ಮಾಡಿದ್ದೇನೆ.
ಆ ದೇವರಲ್ಲೇ ನಾನು ಒಂದೇ ಬೇಡಿಕೊಳ್ಳುವುದು, ಈ ಪೊಲೀಸ್ ಇಲಾಖೆಯಲ್ಲಿ ಹುಟ್ಟಿ ಬಂದರೆ ಎಸ್ ಪಿ ಸಾಂಗ್ಲಿ ಅಣ್ಣನಂತವನಿರಬೇಕು, I P S ಕೆಂಪಯ್ಯನಂತವನಿರಬೇಕು, ಕೆ ಶಿವರಾಮನಂತವನು ಇರಬೇಕು. ಇನ್ನು ಒಳ್ಳೆ ಅಧಿಕಾರಿಗಳು ಇದ್ದರೆ ಅಂಥವರಿಗೆ ನನ್ನ ಸಲ್ಯೂಟ್. ನಿನಗೆ ಥೂ, ನಿನಗೆ ಧಿಕ್ಕಾರ. ತಗೋಣ ತಗೋ ನನ್ನ ರಾಜೀನಾಮೆ. Good bye.
ಎಲ್ಲ ಹಾಲ್ಕಲ್ಲನ ಮಗನೇ, ನಾನು ಇಲ್ಲದ ಸಮಯ ಸಾಧಿಸಿ ಆ ವೀರಭದ್ರನಿಗೆ ಬೆಂಬಲ ನೀಡಿರುವೆಯಲ್ಲ, ಅವನಿಗೂ ನಿನಗೂ ಇಬ್ಬರಿಗೂ ತಕ್ಕ ಶಿಕ್ಷೆ ಕೊಡದೆ ಹೋದರೆ ನನ್ನ ಹೆಸರು ಶ್ರೀಕಂಠ ಇನ್ಸ್ಪೆಕ್ಟರೇ ಅಲ್ಲ.